ಇಂಡಿಯನ್ ಪ್ರೀಮಿಯರ್ ಲೀಗ್ ಆವೃತ್ತಿ ಹದಿನೆಂಟಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಈ ಬಾರಿಯ ಐಪಿಎಲ್ ಸಾಕಷ್ಟು ಕೌತುಕಕ್ಕೆ ಕಾರಣವಾಗಿದೆ. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು ಇದ್ದು, ಐಪಿಎಲ್ ಆವೃತ್ತಿಯು ಹದಿನೆಂಟು ಆಗಿದ್ದು, ಈ ಬಾರಿ ಆರ್ಸಿಬಿ ಪ್ರಶಸ್ತಿ ಮುಡಿಗೇರಿಸಿಕೊಳ್ಳುವ ನಿರೀಕ್ಷೆಯಲ್ಲಿದೆ. ಐಪಿಎಲ್ ಹದಿನೆಂಟನೇ ಆವೃತ್ತಿಗೆ ಕೌಂಟ್ಡೌನ್ ಶುರು. ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಆರ್ಸಿಬಿ ಕೆಕೆಆರ್ ಮೊದಲ ಪಂದ್ಯ. ಹದಿನೆಂಟನೇ ಆವೃತ್ತಿಯಲ್ಲಾದರೂ ಕಪ್ ಗೆಲ್ಲುತ್ತಾ ಆರ್ಸಿಬಿ?
ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ಐಪಿಎಲ್ ಆರಂಭವಾದಾಗಿನಿಂದಲೂ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ಟೀಮ್ ಅಂದರೆ ಅದು ಆರ್ಸಿಬಿ. ಪಂದ್ಯ bengaluru ಇನಲ್ಲಿ ನಡೆಯಲಿ ಅಥವಾ ದೇಶದ ಯಾವುದೇ ಸ್ಟೇಡಿಯಂನಲ್ಲಿ ನಡೆದರೂ ಅಲ್ಲಿ ಆರ್ಸಿಬಿ ಅಭಿಮಾನಿಗಳು ಇದ್ದೇ ಇರ್ತಾರೆ. ಈ ಸರಿ ಕಪ್ ನಮ್ದೇ ಎಂದು ಹದಿನೇಳನೇ ಆವೃತ್ತಿಯಿಂದ ಹೇಳುತ್ತಾ ಬರುತ್ತಿದ್ದರೂ ಒಂದು ಬಾರಿಯೂ ಆರ್ಸಿಬಿ ಕಪ್ ಮುಡಿಗೇರಿಸಿಕೊಂಡಿಲ್ಲ. ಹಾಗಂತ ಆರ್ಸಿಬಿ ಫ್ಯಾನ್ ಬೇಸ್ ಮಾತ್ರ ಕಡಿಮೆಯಾಗಿಲ್ಲ. ಆದರೆ ಈ ಬಾರಿಯ ಹದಿನೆಂಟನೇ ಆವೃತ್ತಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಆರ್ಸಿಬಿಯ ರನ್ ಮಿಷನ್, ಕಿಂಗ್ ಕೊಹ್ಲಿಯ ಜರ್ಸಿ ನಂಬರ್ ಹದಿನೆಂಟು, ಜೊತೆಗೆ ಐಪಿಎಲ್ ಆವೃತ್ತಿ ಕೂಡ ಹದಿನೆಂಟು. ಹಾಗಾಗಿ ಈ ಬಾರಿ ಅಭಿಮಾನಿಗಳಲ್ಲಿ ನಿರೀಕ್ಷೆ ಮತ್ತಷ್ಟು ಗರಿಗೆದರುವಂತೆ ಮಾಡಿದೆ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. ಜೊತೆ.
ಆರ್ಸಿಬಿ ನಾಯಕನಾಗಿ ರಜತ್ ಪಟಿದಾರ್ ನೇತೃತ್ವ ವಹಿಸಿದ್ದು, king Kohli, Livingstone, Devdutt Padikkal, Phil Salt, Tim David, Krunal Pandya, Jacob Bethell, Romario Shepherd, Swapnil Singh, Jitesh Sharma, Bhuvneshwar Kumar, Hazlewood, Yash Dayal ಸೇರಿದಂತೆ ಉತ್ತಮ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಹೊಂದಿರುವ ಬಲಿಷ್ಠ ತಂಡವನ್ನು ಆರ್ಸಿಬಿ ಹೊಂದಿದೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಐಪಿಎಲ್ ಆವೃತ್ತಿಯ ಮೊದಲನೇ ಪಂದ್ಯ ಮಾರ್ಚ್ ಇಪ್ಪತ್ತೆರಡರಂದು ಆರ್ಸಿಬಿ ಹಾಗೂ ಹಾಲಿ ಚಾಂಪಿಯನ್ ಕೋಲ್ಕತ್ತಾ ನೈಟ್ ರೈಡರ್ಸ್ ನಡುವೆ ನಡೆಯಲಿದ್ದು, ಆರ್ಸಿಬಿ ಮೊದಲ ಪಂದ್ಯ ಗೆಲ್ಲುವ ಮೂಲಕ ಶುಭಾರಂಭ ಮಾಡುವ ನಿರೀಕ್ಷೆಯಲ್ಲಿದೆ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. ಜೊತೆ.
ಈ ಸರಿ ಕಪ್ ನಮ್ದೇ ಎಂದು ಹೇಳುತ್ತಾ ಬಂದಿರುವ ಆರ್ಸಿಬಿ ಹದಿನೆಂಟನೇ ಆವೃತ್ತಿಯಲ್ಲಾದರೂ ಕಪ್ ಅನ್ನ ಮುಡಿಗೇರಿಸಿಕೊಳ್ಳುವ ಮೂಲಕ ಅಭಿಮಾನಿಗಳಿಗೆ ಸಿಹಿ ನೀಡುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.